ಏನು ಅಂತಕ್ಕಂಥದ್ದು ಸಂಪೂರ್ಣ ನನಗೆ ಗೊತ್ತಿಲ್ಲ. ನನಗೆ ಬೆಳಗ್ಗೆಯಿಂದನೂ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಫೋನ್ ಮಾಡಿ ಈ ಥರ ನಮ್ಮಲ್ಲಿ ಪಿ ಡಿ ಒನ ತಿರ್ಗಾ ಟ್ರಾನ್ಸ್ಫರ್ ಮಾಡು ಅಂತ ಹೇಳಿದ್ರು. ನಮಗೇನು ಪಿ ಡಿ ಒ ಅವರೇ ಬೇಕು ಅಂತೇನು ಹೋರಾಟ ಇಲ್ಲ, ಯಾರನ್ನಾದ್ರೂ ಕೂಡ ಹಾಕಲಿ. ಬಹುಶಃ ಒಂದು ತಿಂಗಳಿಗೆ ಎರಡೆರಡು ಸತಿ ಮೂರು ಮೂರು ಸತಿ ಚೇಂಜ್ ಮಾಡೋಂಥ ಅವಶ್ಯಕತೆ ಏನೈತೆ ಅಂತಕ್ಕಂಥ ನನ್ನ ಪ್ರಶ್ನೆ. ಸಮಸ್ಯೆ ಅಲ್ಲ ಇದು, ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಪಂಚಾಯತಿಲೂ ಕೂಡ ಒಂದಲ್ಲ ಒಂದು ರೀತಿ ಗೊಂದಲ ಇರೋದ್ರಿಂದ ಈ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ವಸಂತ ಅವ್ರು ಬೆಳಗ್ಗೆ ಫೋನ್, ವಸಂತ ವೆಂಕಟೇಶ್ ಏನು ಫೋನ್ ಮಾಡಿ ಅಂತ ಮಾತಾಡೋರು. ಮಾತಾಡಿದ್ಮೇಲೆ ನಾನು ಕೂಡ ತಾಲೂಕು ಅಧ್ಯಕ್ಷ ಜೆ ಡಿ ಎಸ್ನವರು, ಎಕ್ಸ್ ಎಮ್ ಎಲ್ ಎಗಳು ನಾಗರಾಜು, ಶ್ರೀನಿವಾಸ ಮೂರ್ತಿ ಅವರ ಹತ್ರ ಕೂಡ ಮಾತಾಡಿದ್ದೀನಿ. ಸೋಮವಾರ ಇ ಒ ಆಫೀಸ್ ಮುಂದೆಗಡೆ ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನು ಒಳಗೊಂಡು ಎಲ್ಲ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಅಲ್ಲಿ ಪ್ರತಿಭಟನೆ ಮಾಡಬೇಕು. ಯಾಕೆ ಈ ಥರ ಗೊಂದಲಗಳಾಗ್ತವೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸೋಮವಾರ ಹತ್ತು ಗಂಟೆಗೆ ನಾವೆಲ್ಲರೂ ಕೂಡ ತಾಲೂಕು ಪಂಚಾಯತಿ ಹತ್ರ ಸೇರ್ತೀವಿ. ಈ ಥರ ನಮಗೇನು ಈಗಿರ್ತಕ್ಕಂಥ ಪಿ ಡಿ ಒನ ಯಾಕೆ ಕೊಟ್ಟು ಪಂಚಾಯತಿ ಇದನ್ನು ಮಾಡಿ ಅಂತ ಕೇಳಲಿಕ್ಕೆ ಹೋಗಲ್ಲ. ಮೊನ್ನೆ ಸುಮಾರು ಎರಡು ತಿಂಗಳಿಂದ ಈಚೆಗೆ ಇವ್ರನ್ನ ಆಲ್ರೆಡಿ ವರ್ಗಾವಣೆ ತಾಣ ಜಿಲ್ಲಾ ಪರಿಷತ್ಗೆ ಹಾಕೋದು, ವಾಪಸ್ ಕಳಿಸೋದು, ಏನು ಕಮಿಟ್ಮೆಂಟ್ ಆಗ್ತದೆ ಅಂತ ನನಗೆ ಗೊತ್ತಿಲ್ಲ. ಏನು ಕಮಿಟ್ಮೆಂಟ್ ಇಂದಲೂ ಕೂಡ ಪಿ ಡಿ ಒಗಳನ್ನ ಈ ಥರ ವರ್ಗಾವಣೆ ಮಾಡಲಿಕ್ಕೆ ಸಾಧ್ಯನೂ ಕೂಡ ಇಲ್ಲ. ಪಂಚಾಯತಿ ಅಭಿವೃದ್ಧಿ ಆಗೋದು ಹೆಂಗೆ ಸಾಧ್ಯ ಅಂತಕ್ಕಂಥ ನನಗೆ ಗೊತ್ತಿಲ್ಲ. ಇದರಲ್ಲೇ ಎಲ್ಲ ಒಂದು ಕಡೆ ಎಮ್ ಎಲ್ ಎ ಹೇಳ್ತಾರೆ, ಶಾಸಕರು ಹೇಳ್ತಾರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಪಿ ಡಿ ಹತ್ರ ಒಂದು ರೂಪಾಯಿ ಕಾಸು ತಗೊಂಡಿಲ್ಲ, ಎಲ್ಲೂ ಕೂಡ ದುಡ್ಡು ಮುಟ್ಟಿಲ್ಲ ಅಂತಕ್ಕಂಥ ಮಾಹಿತಿ ಐತೆ. ನನಗೂ ಕೂಡ ಬಹುಶಃ ಶಾಸಕರಿಗೆ ದುಡ್ಡು ಕೊಡ್ತಾರಿಲ್ಲ ಅಂತಕ್ಕಂಥ ನನ್ನ ಸಂಪೂರ್ಣ ಮಾಹಿತಿ ಇಲ್ಲ. ಆದರೂ ಕೂಡ ಸಿ ಎಸ್ಸು ಮತ್ತು ಇ ಒ ಯಾಕೆ ಈ ಥರ ದುರ್ನಡತೆ ನಡೀತಾರೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ತಗೊಂಡು ಸೋಮವಾರ ತಾಲೂಕ್ ಪಂಚಾಯತಿ ಮುಂದಗಡೆ ನಾವು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಒಂದೇ ಪಿ ಡಿ ಒನ ಮೂರು ಕಡೆ ಹಾಕ್ತಾರೆ, ತ್ಯಾಂಗಮಂಡ್ಲು, ಗೊಲ್ಲಹಳ್ಳಿ ತಾಲೂಕ್ ಪಂಚಾಯತಿ ರೇಖಾ ಅಂತೇಳಿ. ಗೊಲ್ಲಹಳ್ಳಿ ತ್ಯಾಂಗಮಂಡ್ಲು ಪಂಚಾಯತಿಲಿ ಕೆಲಸ ಮಾಡ್ತಕ್ಕಂಥ ಪಿ ಡಿ ಒನ ಮೂರು ಕಡೆ ಹಾಕಕ್ಕೆ ಜಾಗ ಇರ್ತಕ್ಕಂಥವ್ರಿಗೆ ದಿನೇಶ್ ಅಂತಕ್ಕಂಥ ಒಬ್ಬ ಪಿ ಡಿ ಒನೇ ಅವ್ನು ಇಡೀ ತಾಲೂಕಲ್ಲೆಲ್ಲೂ ಕೂಡ ಜಾಗ ಇಲ್ಲ ಅಂತ ಕಡೆ ಮಾಹಿತಿ ಐತೆ. ಇವೆಲ್ಲ ಗೊಂದಲಗಳನ್ನ ಸರಿಪಡಿಸೋಂಥ ಕೆಲಸ ಸೋಮವಾರ ಮಾಡ್ತೀವಿ. ಅದ್ರ ಜೊತೆಗೆ ಕಳಘಟ್ಟ ಗ್ರಾಮ ಪಂಚಾಯತಿಲಿ ಅವ್ಯವಹಾರ ನಡೀತಕ್ಕಂಥದ್ದು ಆ ಪಿ ಡಿ ಒ ಮೇಲೆ ಲೋಕಾಯುಕ್ತರಿಗೆ, ಎಸ್ ಐ ಟಿಗೆ ಎಲ್ಲ ಕಡೆನೂ ಕೂಡ ಕಂಪ್ಲೇಂಟ್ ಮಾಡಿದ್ರು ಕೂಡ ಏನು ಆಕ್ಷನ್ ತಗೊಳ್ದಂಗೆ ಬಲಿಷ್ಠವಾಗಿ ನಿಂತಿರ್ತಕ್ಕಂಥವ್ರು ಯಾರು ಅಂತಕ್ಕಂಥ ನನಗೆ ಗೊತ್ತಾಗಬೇಕು. ಆ ಎಮ್ಮನ್ನ ಇಲ್ಲಿ ವರ್ಗಾವಣೆ ಮಾಡಬೇಕು, ಇಲ್ಲಿ ಅವ್ಯವಹಾರ ನಡೆದೈತೆ ಅಂತಕ್ಕಂಥ ಎಷ್ಟೇ ಕೂಡ ಇದ್ದಿದ್ರು ಕೂಡ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಿಲ್ಲ. ಆ ಅವ್ರನ್ನ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಿರ್ತಕ್ಕಂಥವ್ರಿಗೆ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಮೇಲೆ ಯಾಕೆ ಇಷ್ಟೊಂದು ಕೋಪ ಅಂತಕ್ಕಂಥ ನನಗೆ ಗೊತ್ತಾಗಬೇಕು. ಕೇವಲ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಮಾತ್ರ ಅಲ್ಲ, ಈ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಕೂಡ ನಡೀತಾ ಇರ್ತಕ್ಕಂಥ ಪಿ ಡಿ ಒ ಮೇಲೆ ದಬ್ಬಾಳಿಕೆ, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ, ಇದನ್ನೆಲ್ಲ ಕೂಡ ವಿರೋಧ ಮಾಡಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಸೋಮವಾರ ಮಾಡ್ತೀವಿ ಅದನ್ನು.
ಸರ್, ಇಲ್ಲಿ ಪಂಚಾಯತ್.
ಬೇಗ ಏನಾಯ್ತು ಅಂತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಎಮ್ಮ ಸಿ ಎಸ್ನೇ ಚಾಲೆಂಜ್ ಮಾಡಿ ಕೋರ್ಟ್ಗೆ ಹೋಗಿ ಅಲ್ಲಿ ಬೇಡ ಅಂದರೂ ಕೂಡ ಹಾಸ್ಕೊಂಬಂದಾರೆ. ಎಲ್ಲ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಶಾಸಕರು ಮತ್ತು ಅಧಿಕಾರಿಗಳು ಇಲ್ಲೇನಾದ್ರು ಕೂಡ ಗ್ರಾಮ ಅವ್ರಿಗೆ ಅವಶ್ಯಕತೆ ಇರ್ತಕ್ಕಂಥ ಪಿ ಡಿ ಒಗಳನ್ನ ಹಾಸ್ಕೊಂಡು ಖಾತೆ ಕಂದಾಯಗಳನ್ನ ಮಾಡ್ಕೊಂಡು ಅವ್ರ ಕೆಲಸ ಸಾಧನೆ ಮಾಡ್ತಾರೆ ಅಂತಕ್ಕಂಥ ವದಂತಿ ಐತೆ. ನನಗಿನ್ನೂ ಸರಿಯಾದ ಡಾಕ್ಯುಮೆಂಟು ಕಾಗದ ಪತ್ರಗಳು ಕೂಡ ಸಿಕ್ಕಿಲ್ಲ. ಅವನ್ನೆಲ್ಲ ಜೋಡಿಸ್ಕೊಂಡು.